ಬಿಜೆಪಿ ಸರ್ಕಾರದಾಗ ಹಗರಣ ಆಗಿಲ್ವಾ? ಬಿಜೆಪಿನವ್ರು ದುಡ್ಡು ಕೊಳ್ಳೆ ಹೊಡೆದಿಲ್ವಾ?
ಅವ್ರು ಮಾಡಿದಾರೆ ಅಂತ ಹೇಳಿ ಇವರು ಮಾಡಿದ್ದ.
ಇವರೇ
ಫಸ್ಟ್ ಮೋದಿ ಕೊಡ್ಲಿ, ಆಮೇಲೆ siddaramaiah ಅವರು ಕೊಡ್ತಾರೆ ರಾಜೀನಾಮೆ.
ಕರ್ನಾಟಕದ ಸರ್ಕಾರಕ್ಕೆ ಯಾವುದೇ ಅನುದಾನ ಕೊಡದೇನೆ ಇವತ್ತು ತಾರತಮ್ಯ ಮಾಡ್ತಾರ ಮೋದಿ. ಎಲ್ಲವೂ ಇವತ್ತು ಮೋದಿ.
ಯಪ್ಪ, ಮೋದಿ ಭಾಳ ಒಳ್ಳೆ ಕೆಲಸ ಮಾಡಿಬಿಟ್ರಿ. ಇದು ಏನೋ ಕೇಂದ್ರ ಬಜೆಟ್ ಇತ್ತಲ್ಲ, ನಮ್ಮ ಕೇಂದ್ರ ಬಜೆಟ್ ಇತ್ತಲ್ರಿ, ನಮ್ಮ ಕರ್ನಾಟಕಕ್ಕೆ ಒಂದು 101,000 ಕೋಟಿ ಕೊಟ್ಬಿಟ್ಟ ಅವನು. ಏನ್ ಕೊಟ್ಟ? ಖಾಲಿ ಚಂಬು.
ನೀವು siddaramaiah ನ ಪರ?
ಹೌದು ಸರ್, ಅವರು ಗೆದ್ದೇ ಗೆಲ್ಲಿ ಸರ್.
ಬಿಜೆಪಿಯ ಬಗ್ಗೆ ಏನ್ ರಿಯಾಕ್ಷನ್?
ಏನ್ ನೋ ಕಮೆಂಟ್ಸ್ ಅಷ್ಟೇ.
ಮರಾಠಿದಾಗ ಒಂದು ಮಾತೈತಿ, ಜಿತ್ತ ತಿತ್ತ ಚರ್ಚಾ ತುಮ್ಚಿ ಓ ಜಾಲಿ ತುಮ್ಚ ನಾವಾಲ ಡಿಮಾಂಡ್ ಆಲಿ. ಅಂದ್ರೆ ಎಲ್ಲಿ ಹೋದ್ರು siddaramaiah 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 ಅಂತಾರಲ್ಲ, ಅವ್ರಿಗೆ ಅದು ಭಯ ಬಂದ್ಬಿಟ್ಟಿದೆ.
ಒಂದ್ ಕಡೆ ಬಿಜೆಪಿಯಿಂದ ಸಿಎಂ siddaramaiah ಅವರ ಏನು ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೀತಾ ಇರಬೇಕಾದ್ರೆ, ಇನ್ನೊಂದ್ ಕಡೆ ಇದೇ Mysuru ಇನಲ್ಲಿ ಕಾಂಗ್ರೆಸ್ನಿಂದ Janandolana ಸಮಾವೇಶ ನಡೀತಾ ಇದೆ. ಇಲ್ಲಿ ಒಂದಷ್ಟು ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೋದು ಅಥವಾ ಕಾಂಗ್ರೆಸ್ನ ಹಿತೈಷಿಗಳಾಗಿರ್ಬೋದು ಮತ್ತು ಸಿಎಂ siddaramaiah ಅವರ ಏನು ಬೆಂಬಲಿಗರು ಇಲ್ಲಿ ನೆರೆದಿದ್ದಾರೆ. ಇವ್ರ ಜೊತೆಗೆ ಒಂದಷ್ಟು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಬನ್ನಿ, ಅವರು ಈ ಒಂದು siddaramaiah ಅವರ ಪರವಾಗಿ ಯಾವ ರೀತಿಯಾದಂತಹ ಮಾತನಾಡ್ತಾರೆ ಎಂಬುದನ್ನ ಅವ್ರ ಮುಖಾಂತರನೇ ತಿಳ್ಕೊಂಡು ಬರೋಣ.
ಅದೇ ಯಡಿಯೂರಪ್ಪನ ಮಗ ಪಾದಯಾತ್ರೆ, ಯಾವ ಪಾದಯಾತ್ರೆಪ್ಪ ಇವ? ಆ ಮಗನೇ ಹೋದ್ನ ಅಂತ ಮಗನ ಕಳ್ಕೊಂಡು ದೇಶಕ್ಕೆ ಓಡಾಡ್ತಾವ್ ನಮ್ಮ ಯಾರೋ siddaramaiah. ಹಿಂದೂ ಜನಕ್ಕೆ ಒಳ್ಳೇದು ಮಾಡ್ತಾವನೆ. ಅದು ಬಿಟ್ಬಿಟ್ಟು ಇವ ಜಾತಿ ಏನು ಪಾದಯಾತ್ರೆ ಮಾಡ್ಕೊಂಡು ಪಂಚೆ ಉಟ್ಕೊ ಬಂದ್ಬಿಟ್ಟಿದ್ದು, ನಾನು ಉಟ್ಕೊತೀನಿ ಪಂಚೆಯ. ಅದು ಬೇಡ, ಯಡಿಯೂರಪ್ಪನ ಮಗನಿಗೆ ಬೇಡ ಅದು. ಈಗ ರೊಚ್ಕೆದ್ ಬಿಟ್ರೆ ಇವತ್ತು ನಾಳೆಯಿಂದ ಇದರಿಂದ ಸ್ಟ್ರೈಕ್ ಆಯ್ತವ. ಅವರು ಮಾನವೀಯತೆ ಇದ್ರೆ ಈ ಪಾದಯಾತ್ರೆ ಮಾಡ್ಕೊ ಬಂದಾರ.
ಅಲ್ಲ, ಅವರು ಈಗ ವಿರೋಧ ಪಕ್ಷದಲ್ಲಿರೋದು, ಅವರು ಪ್ರತಿಭಟನೆ ಮಾಡಲೇಬೇಕು.
ಮಾಡಲೇಬೇಕು. ಯಾಕೆ ಅವ್ನು ಪುರ್ಸತ್ತಿಲ್ಲ, ಕೆಲ್ಸ ಇಲ್ವಲ್ಲ, ಅಧಿಕಾರ ಇಲ್ಲ, ಅದಕ್ಕೆ ಮಾಡ್ತಾವನೆ, ಮಾಡಲಿ ಬಿಡು. siddaramaiah ನ ಕೆಲಸ ಅದ, ಎಲ್ಲೆಲ್ಲ ಹೋಗ್ಬೇಕು ಅವಂಗ.
ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆ, 2000 ರೂಪಾಯಿ ಸಿಗ್ತಾ ಇದೆ, ಗಂಡಸರಿಗೆ ಏನು ಸಿಗ್ತಾ ಇಲ್ಲ ಅಂತ ಆರೋಪ ಇದೆ.
ಅಯ್ಯೋ, ಏನಿಲ್ಲ, ಎಲ್ಕ ಗಂಡಸ್ಗಳು ಸಿಗ್ತಾ ಅದ, ನಮ್ಮ ಮನೆ ದುಡ್ಡ ತಕೋಗಿ ಹಾಕ್ತಾಮಿ, ನಮ್ಮ ಮಟ್ಟಿಗೆ ಬರ್ತಾ ಅದ ಅದು. ಅದು ಹಾಂ ಮನೆ ನಡೀತಾ ಇದೆ ಹೆಂಗೋ ಚೆನ್ನಾಗ. ಹಾಂ ಹಾಂ ಏನಿಲ್ಲ, ತೊಂದರೆ ಇಲ್ಲ.
ಅವ್ರ ತಮ್ಮನ ಮಕ್ಕ ಅಣ್ಣನ ಮಕ್ಕ ಉಳ್ತಾವ್ರ ಗದ್ದನ, ಇನ್ನು ಶ್ರೀರಾಮುಡಿಲಿ ಇನ್ನೂ ಉಳ್ತಾವ್ರ. ಇವ್ರ ಮಕ್ಕ MP ಆಗವ್ರ, ಮಿನಿಸ್ಟರ್ ಆಗವ್ರ. ಕುಟುಂಬ ರಾಜಕಾರಣಿ ಮಾಡೋದು ಕುಮಾರಸ್ವಾಮಿ ಅವರು, Siddaramaiah ನೆಲ್ಲ. ಒಯ್ ಹಿಂದುಳಿದ ನಾಯಕ ಅವನು. ಒಯ್ ಎಲ್ಲ ಸಮಾಜವರ್ಗೂ ನ್ಯಾಯ ಕೊಡ ಅಂತ ಅವನು. ಗೊಬ್ಬರ ರೈಟ್ ಹೆಂಗೆ ಮಾಡ್ದ, ರೈತರಿಗೇನು ಮಾಡಿದ್ರು? ಅಲ್ಲಿಗೆ ಅಂಬಾನಿ ಬೇಕು ಬೇಕಾ ಸಾಹುಕಾರ ಮಾತ್ರ ಇದು ಮಾಡ್ತಿದ್ದಾರೆ. ಅಂಬಾನಿ ಮತ್ತು ಇನ್ನೊಬ್ರು ಅವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ, ರೈತರಿಗೆ ಯಾಕೆ ಮಾಡೋದಿಲ್ಲ? ಅದು ಕೇಳೋಕ್ಕಿಲ್ವಾ? ಇದು 136 ಸೀಟು siddaramaiah ಸರ್ಕಾರ ಅವನು ಬೆಂಬಲ ಇರೋದ್ರಿಂದ, ಅವ್ರಿಗೆ ನಡ್ಕೊಟ್ಟಿರೋದ್ರಿಂದ ಅಂಥ ತಾಕತ್ತಿದ್ರೆ ಕುಮಾರಸ್ವಾಮಿ ಏಕಂಗೆ ನಿಂತ್ಕೋಬೇಕಾಗಿತ್ತು.
ಇಡೀ ಕರ್ನಾಟಕರ ಜನ ಆಶೀರ್ವಾದ ಮಾಡಿದ್ದು ಸರ್ಕಾರ ರೀ ಇದು. 15 ಜನ ತಗೊಂಡು ಬಾಂಬೆ ಕೋಡಿ ಹೋಗಿದ್ದು ಸರ್ಕಾರ ಅಲ್ಲ, ಹಿಂದಿನ ಬಾಗ್ಲೇ ಬಂದದ್ದು ಸರ್ಕಾರ ಅಲ್ಲ.
ಇದು ದೀನ ದಲಿತರ ಹಿಂದುಳಿದ ಜನಾಂಗದ ನಾಯಕ ಮುರಿಬೇಕಂತೇಳಿ ಬಿಜೆಪಿ ಕಾಂಗ್ರೆಸ್ದು ಟಾರ್ಗೆಟು. ಈ ಭಾರತ ದೇಶದ ಹಿಂದುಳಿದ ನಾಯಕ ಯಾರು ಇದ್ರೆ ನಮ್ಮ siddaramaiah ಸಾಹೇಬರು.
ಇವತ್ತು ನೋಡಿ ಎಲ್ಲ ಕಡೆನೂ ಸಿದ್ದರಾಮಯ್ಯನವ್ರು ಹತ್ತಿದ್ರೆ ಬರಗಾಲ ಬರ್ತದೆ ಅಂತ ಆರ್ ಅಶೋಕ್ ಅವರು ಬಿಜೆಪಿ ಆರ್ ಅಶೋಕ್ ಹೇಳ್ತಿದ್ರು. ಬಿಜೆಪಿ ಬಂದ ಮೇಲೆ ಬರಗಾಲ ಬರ್ತದೆ, ಆದ್ರೆ ಕಾಂಗ್ರೆಸ್ ಬಂದ್ರೆ ಬರಗಾಲ ಬರಲ್ಲ. ಎಲ್ಲ ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತಾ ಇದೆ. ಇವತ್ತೆಲ್ರಿ ಅವನೇ ಮೋದಿ, ಎಲ್ಲವನೇ ಮೋದಿ.
ನಾವು ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಲಿಕ್ಕೆ ಬಂದಿದ್ದೇವೆ. ನಾವು ಕೊಡಗಿಂದ ಬಂದಿದ್ದೇವೆ. ಸಿದ್ದರಾಮಯ್ಯನವರು ಅಂತ ಬೇಡದ ಕೆಲಸ ಏನು ಮಾಡಲಿಲ್ಲ. ಕುಮಾರಸ್ವಾಮಿ ಅವರು ಈಗ ಗಟ್ಟಿಗರಾಗಲಿಕ್ಕೆ, ರಾಜನಾಗಲಿಕ್ಕೆ ಹೊರಟಿದ್ದಾರೆ. ಇದೆಲ್ಲ ಮಾಡಿಸಿ
ಅದೇ ಅವರೀಗ ಅದಕ್ಕಾಗಿಯೇ ಬಿಜೆಪಿಯ ಬಗ್ಗೆ ಹೋಗಿ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು. ನಮ್ಮ ಕೇಸ್ ಮುಚ್ಚಾಕೊಳ್ಬೇಕು ಅಂತಲೇ ಅವ್ರು ಹೋಗಿ ಬಿಜೆಪಿಯಲ್ಲಿ ಮಿನಿಸ್ಟರ್ ಆಗಿ ಅವ್ರ ಜೊತೆ ಇದು ಕಾನ್ಫರೆನ್ಸ್ ಆಗಿ ಓಟೆಲ್ಲ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಮಾಡ್ಕೊಂಡಿದ್ದಾರೆ. ಅವ್ರ ಹೆಸರು ಬರಬಾರ್ದು ಹೊರಗಡೆ ಅಂತಲೇ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅಂಥ ವ್ಯವಹಾರ ಮಾಡೋದೇ ಇಲ್ಲ. ಅದು ಎಲ್ಲಿ ಬೇಕಾದರೆ ಯಾರು ಬೇಕಾದರೆ ಹೇಳ್ತಾರೆ. ಸೈಟ್ ಕೊಟ್ಟಿದ್ದೇ ಬೊಮ್ಮಾಯಿ CM ಆಗಿರುವಾಗ ಯಾಕೆ ಕೊಟ್ಟರು ಇವರು?
ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕು ಅನ್ನೋದು ಅವ್ರಿಗೆ ಕೇಳಲಿಕ್ಕೆ ನೈತಿಕತೆನೇ ಇಲ್ಲ.
ಯಾಕೆ ಇಲ್ಲ?
ಯಾಕೆ ಇಲ್ಲ ಅಂದರೆ ಇವರವೇ ಹಗರಣಗಳು ತುಂಬ ಇದ್ದಾವೆ.
ಆಯ್ತಾ, ಬಿಜೆಪಿ ಅವ್ರು ಏನು ಗೊತ್ತಾ, ಅವ್ರ ಪಕ್ಷದಲ್ಲಿ ಏನು ಕೆಲಸ ಸಾಧನೆ ಮಾಡಿಲ್ಲ, ಬರೀ ಬಾಯಿ ಮಾತು, ಆಶ್ವಾಸನೆ ಎಲ್ಲ ಹೇಳಿದ್ರು. ಬಡವ್ರಿಗೆಲ್ಲ ಮನೆ ಕೊಡ್ತೀವಿ ಅಂದಿದ್ರು, ಮತ್ತು ಎಜುಕೇಷನ್ ಮಾಡಿರೋರಿಗೆಲ್ಲ ಕೆಲಸ ಕೊಡ್ತೀವಿ ಅಂತ ಹೇಳಿದರು. ಆದರೆ ಏನಂದ್ರೆ ಏನೂ ಮಾಡಿಲ್ಲ. ಆದರೆ ಅದೇ ನಮ್ಮ ಸಿದ್ದರಾಮಯ್ಯವರು, ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದಕ್ಕೆ ಪ್ರತಿಯೊಬ್ಬರಿಗೂ ಅವ್ರು ಏನು ಹೇಳಿದರು, ನಮಗೆಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಬರ್ತಾ ಇದೆ, ಬಸ್ ಫ್ರೀ ಮಾಡಿಕೊಟ್ಟಿದ್ದಾರೆ, ಮತ್ತು ಕರೆಂಟು ಎಲ್ಲ ಪ್ರತಿಯೊಬ್ಬರು ಕರೆಂಟ್ ಇದಾಗಿದೆ, ಮತ್ತು ನಿರುದ್ಯೋಗಿಗಳೇ ಮಕ್ಕಳಿಗೆ ಏನು ಹೇಳಿದ್ದಾರೆ, ಎಜುಕೇಷನ್ ಮುಗಿದ ಮೇಲೆ ಏನು ನಾವು ಕೊಡ್ತೀವಿ ಅಂತ ನಿರುದ್ಯೋಗ ಭತ್ಯೆ ಅದನ್ನು ಕೊಡ್ತಾ ಇದ್ದಾರೆ. ಅವ್ರು ಏನೇನು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್, ಪ್ರತಿಯೊಂದು ಸಿದ್ದರಾಮಯ್ಯ ನಡ್ಸ್ಕೊಟ್ಟಿದ್ದಾರೆ.
ಅವರು ಎಲ್ಲ ಇದು ಮಾಡ್ತಾರೆ, ಎಲ್ಲ ಆರೋಪ ಮಾಡ್ತಾರೆ. ಬಿಜೆಪಿ ನಮಗೆ ಬೇಡ, ಕಾಂಗ್ರೆಸ್ ಅವರು ಸಿದ್ದರಾಮಯ್ಯನೇ ಇರಬೇಕು.
ಬಿಜೆಪಿ ಸರ್ಕಾರದಾಗ ಹಗರಣ ಆಗಿಲ್ವಾ? ಬಿಜೆಪಿನವ್ರು ದುಡ್ಡು ಕೊಳ್ಳೆ ಹೊಡೆದಿಲ್ವಾ?
ಅವ್ರು ಮಾಡಿದಾರೆ ಅಂತ ಹೇಳಿ ಇವರು ಮಾಡಿದ್ದ?
ಇವ್ರೇನು ಹೊಡೆದಿಲ್ವಲ್ಲ, ಮಾಡಿದ್ರೆ ಸರ್ಕಾರ ಐತೆ, ಕಾನೂನು ಐತೆ, ಅದಕ್ಕೆ ಆದಂಥ ಇದೈತೆ. ಇವರೇನೋ ಏನು ಮಾಡೋದಕ್ಕೂ ಮೊದಲೇ ಗೌರ್ಮೆಂಟ್ ಕೆಡುವ ಕೊಲ್ಟವ್ರಲ್ಲ ಇವರು ಅಲ್ವರ. ಜನ ನಿರ್ಧಾರ ಮಾಡ್ತಾರೆ ಅದನ್ನು, ಒಳ್ಳೇದು ಮಾಡೋದು ಕೆಟ್ಟದ್ದು ಮಾಡೋದು ಮುಂದಿನ ಚುನಾವಣೆ ಜನ ನಿರ್ಧಾರ ಮಾಡ್ತಾರೆ.
ಅವರು ಪ್ರತಿಭಟನೆ ಮಾಡೋದ್ರಲ್ಲಿ ತಪ್ಪಿದೆಯಾ?
ಪ್ರತಿಭಟನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಆರೋಪ ಮಾಡೋದ್ರ ಮೇಲೆ ತಪ್ಪೈತೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಯಾವ ಆಧಾರ ಇಟ್ಕೊಂಡು ಇವ್ರು ಆರೋಪ ಮಾಡ್ತಿದ್ದಾರೆ ಅಲ್ವಾ? ಅವರೇ ಸೈಡ್ ಕೊಟ್ಬಿಟ್ಟು ಅವ್ರ ಅಧೀನಲ್ಲೇ ತಪ್ಪು ಮಾಡಿಬಿಟ್ಟು ಈಗ ಬಿಡ್ರಿ, ವಾಲ್ಮೀಕಿ ಹಗರಣದ್ದು ಮಂತ್ರಿನ ವಜಾ ಮಾಡಿದ್ದಾರೆ, ಕಾನೂನು ರೀತಿಯಾಗಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯವ್ರ ಮೇಲೆ ಗುರಿ ಇಟ್ಕೊಂಡು ಇವರು ಬಿಜೆಪಿನ ಉದ್ದೇಶ ಮಾಡ್ತಾರ ಇದು.
ನೀವೇನು ಹೇಳ್ತೀರಾ ಈಗ?
ನಾವು ಇದನ್ನು ಬಿಜೆಪಿನ ಮುಂದೆ ಖಂಡಿಸ್ತೀವಿ. ಮುಂದೆ ಬರ್ತಕ್ಕಂಥ ಚುನಾವಣೆ ಜನ ಉತ್ತರ ಕೊಡ್ತಾರೆ ಇದಕ್ಕೆ.
ಮೋದಿ ಬಂದ ಮೇಲೆ ಸಿಲಿಂಡ್ರಿಗೆ ಜಾಸ್ತಿ ಆಯ್ತು. ವಾಜಪೇಯಿ ಸರ್ಕಾರ ಇದ್ದಾಗ ಗೊಬ್ಬರ ಸಬ್ಸಿಡಿ ತಗೋರು, ಚಿನ್ನ ಬಿಡ್ಸ್ಕೊಬತ್ತೆ ಅಂದ್ಬಿಟ್ಟು ರೈತರಿಗೆ ಬರೀ ತೊಂದರೆ ಆಯಿತು. BJP ಅವರು ರೈತರಿಗೆ ತೊಂದರೆ ಕೊಡ್ತಾ ಇರೋದು, ಕಾಂಗ್ರೆಸ್ ಅವರು ಯಾವತ್ತಿಗೂ ತೊಂದರೆ ಕೊಟ್ಟಿಲ್ಲ. 150 ರೂಪಾಯಿ ಪೆಟ್ರೋಲ್ ಹಾಕಿಸ್ತಾರೆ ಮನಮೋಹನ್ ಸಿಂಗಲ್ಲಿ 7 ದಿವಸ ತಿರ್ಗಾಡಬೇಕಾಗಿತ್ತು ಸ್ಕೂಟ್ರಲ್ಲಿ ನರಸೀಪುರದಿಂದ Mysore ಗೆ. ಈಗ ಒಂದು ದಿವಸ ತಿರ್ಗಾಡೋಕ್ಕಾಗಲ್ಲ. ಇವರು ಸಬ್ಸಿಡಿ ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ, ಯಾತಕ್ಕೆ ಸಬ್ಸಿಡಿ ಕೊಟ್ಟರು? ಇದ್ದದ್ದು ಸಬ್ಸಿಡಿ ವಾಪಸ್ ಇಸ್ಕೊಂಡ್ರು ಸಿಲಿಂಡ್ರಿಗೆ. ಇಳಿಯೋದಕ್ಕೆ ರೈತರು ಸಣ್ಣ ಸಾಲ ಮನ್ನಾ ಮಾಡ್ತಾರೆ. ಇನ್ನೂ 3 ವರ್ಷ ಆಳ್ತಾರೆ ಸಿದ್ದರಾಮಯ್ಯನವರು. ಈಗ ಅಧಿಕಾರ ಬಿಡಲ್ಲ, ಬಿಟ್ಟರು ನಾಳೆಗೆ ಎಲೆಕ್ಷನ್ ನಿಂತ್ಕೊಂಡ್ರು ಪುನಃ ಅವರೇ ಮುಖ್ಯಮಂತ್ರಿ ಆಗೋದು.